ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಐವತ್ತಾರನೇ ವಸಂತಕ್ಕೆ ಕಾಲಿಟ್ಟ HMC ರಾಜ್ಯ ಉಪಾಧ್ಯಕ್ಷ M.K. ಯಾದವಾಡ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನಿವಾಸಿ, ಸಮಾಜ ಸೇವಕ ಹಾಗೂ ಇಂಡಿಯನ್ ಟಿವಿ ಸುದ್ದಿವಾಹಿನಿಯ ವ್ಯವಸ್ಥಾಪಕ ಸಂಪಾದಕರು ಆದ m.k. ಯಾದವಾಡ ಅವರಿಗೆ ಇವತ್ತು ಐವತ್ತ ಆರನೇ ಹುಟ್ಟುಹಬ್ಬದ ಸಂಭ್ರಮ. m.k. ಯಾದವಾಡ ಅವರು ರಾಮದುರ್ಗ ಪಟ್ಟಣದ ರಹವಾಸಿಯಾಗಿದ್ದಾರೆ. ರಾಮದುರ್ಗ ತಾಲೂಕಲ್ಲಿ ಹಲವಾರು ವರ್ಷಗಳಿಂದ ಹಲವಾರು ಕ್ಷೇತ್ರದಲ್ಲಿ ತಮ್ಮ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇತ್ತೀಚೆಗೆ ಅವರು ರಾಮದುರ್ಗ ಪಟ್ಟಣಕ್ಕೆ ನೂತನ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ನಡೀತಾ ಇರುವ ಹೋರಾಟದಲ್ಲಿ ಮುಂಚೂಣಿ ಪಾತ್ರ ವಹಿಸಿ ರಾಮದುರ್ಗಕ್ಕೆ ನೂತನ ರೈಲು ಮಾರ್ಗದ ಅವಶ್ಯಕತೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಿ ಹೋರಾಟದ ಯಶಸ್ಸಿಗೆ ಶ್ರಮಿಸ್ತಾ ಇದ್ದಾರೆ. ರಾಮದುರ್ಗ ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಮೀಡಿಯಾ ಸುದ್ದಿ ವಾಹಿನಿಯನ್ನು ಪರಿಚಯಿಸಿ ಅದರ ಮುಖಾಂತರ ತಾಲೂಕಲ್ಲಿ ಖುಷಿ ಇರಲಿ, ದುಃಖದ ವಿಷಯ ಇರಲಿ, ಸನ್ಮಾನ ಕಾರ್ಯಕ್ರಮ, ಖಾಸಗಿ ಕಾರ್ಯಕ್ರಮ, ರಾಜಕೀಯ, ಸಾಮಾಜಿಕ, ಭ್ರಷ್ಟಾಚಾರ ವಿರೋಧಿ, ಬಡವರ ಪರ ಧ್ವನಿ ಎತ್ತಿ ಅವರ ಬೆನ್ನಿಗೆ ನಿಂತು ಎಲ್ಲ ಸುದ್ದಿ ಮತ್ತು ಕಾರ್ಯಕ್ರಮಗಳಲ್ಲಿ ತ್ವರಿತಗತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವ ಮಹತ್ತರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಾಲೂಕಲ್ಲಿ ಪ್ರವಾಹ ಬಂದ ಸಂದರ್ಭದಲ್ಲಿ ಪ್ರವಾಹದಿಂದ ತೊಂದರೆಗೊಳಗಾಗಿದ್ದ ನದಿ ಪಾತ್ರದ ಜನರಿಗೆ ಸ್ವತಃ ಹಲವಾರು ಸಂಸ್ಥೆಗಳಿಂದ ಸಹಾಯಹಸ್ತ ಮಾಡಿಸಿದ್ರು. ಇದನ್ನ ಗಮನಿಸಿದ ಸಿದ್ದರಾಮಯ್ಯ ಅವರು ಯಾದವಾಡ ಅವರಿಗೆ ನೇರವಾಗಿ ವಿಡಿಯೋ ಕಾಲ್ ಮುಖಾಂತರ ಅಭಿನಂದಿಸಿದರು. ಯಾದವಾಡ ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ರಾಮದುರ್ಗ ತಾಲೂಕು ಮಾಜಿ ಗೌರವಾಧ್ಯಕ್ಷ, ಕರ್ನಾಟಕ ಮುಸ್ಲಿಂ ಯೂನಿಟಿಯ ಬೆಳಗಾವಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ, ಜಮಾತೆ ಇಸ್ಲಾಮಿ ಹಿಂದ್ನ ರಾಮದುರ್ಗ ತಾಲೂಕು ಮುಖಂಡರು, ಅಂತಾರಾಷ್ಟ್ರೀಯ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯುನೈಟೆಡ್ ಸಂಸ್ಥೆಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ, ರಾಮದುರ್ಗ ತಾಲೂಕು ರೈಲು ಹೋರಾಟ ಕ್ರಿಯಾ ಸಮಿತಿಯ ಮುಖಂಡ, ಹೀಗೆ ಹತ್ತು ಹಲವು ಸಂಘ ಸಂಸ್ಥೆಗಳ ಜೊತೆಗೂಡಿ ತಮ್ಮನ್ನ ತಾವು ಸದಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ವ್ಯಕ್ತಿಯಾಗಿದ್ದಾರೆ. ಯಾದವಾಡ ಅವರ ಸಮಾಜಮುಖಿ ಕಾರ್ಯಗಳನ್ನು ಗುರುತಿಸಿ ಅಂತಾರಾಷ್ಟ್ರೀಯ HMC ಸಂಘಟನೆಯ ಎರಡು ಬಾರಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವತ್ತು ಅಕ್ಟೋಬರ್ ಇಪ್ಪತ್ತ ಎರಡರಂದು ಯಾದವಾಡ ಅವರಿಗೆ ಐವತ್ತಾರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರಿಗೆ ತಾಲೂಕಿನ ಪತ್ರಕರ್ತರು, ರಾಜಕೀಯ ಮುಖಂಡರು, ಬಂಧು ಮಿತ್ರರು ಹಾಗೂ ಹಿತೈಷಿಗಳಿಂದ ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ. ನಮ್ಮ ಪತ್ರಿಕಾ ವತಿಯಿಂದ ಯಾದವಾಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಅವರ ಸಮಾಜಮುಖಿ ಕಾರ್ಯಗಳು ಸದಾ ಹೀಗೆ ಮುಂದುವರಿಯಲಿ ಅಂತ ಪ್ರಾರ್ಥಿಸ್ತೀವಿ. ಅಫ್ತಾಬಾ ಸರ್ಮುಲಾ.
Welcome Doctor M K Yadwad, Global Executive Member, who's come all the way from India to make sure that they witness this event and mark their presence. Thank you so much, sir, for joining us.
बुरा मत मानना, लेकिन आजकल का दौर वो है कि अजब सुलगती हुई लकड़ियां हैं रिश्तेदार, अजब सुलगती हुई लकड़ियां हैं रिश्तेदार, अलग रहें तो धुआं दे, मिले तो जलने लगे। अलग रहे तो धुआं दें, मिले तो जलने लगे। मैं उन लोगों से बड़ा गुरेज रखता हूं जो सामने कुछ है और पीछे कुछ है।
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.